Hi hello friends, ನಮಸ್ಕಾರ. Welcome to my lifestyle Kannada vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಯಾರಿಗೆಲ್ಲ ಎಗ್ ಬಿರಿಯಾನಿ ಇಷ್ಟ ಆಗಲ್ಲ? ನಿಮ್ಗೆ ಎಗ್ ಬಿರಿಯಾನಿ ಇಷ್ಟನಾ? ಮತ್ ಯಾಕೆ ವೇಟ್ ಮಾಡ್ತಾ ಇದ್ದೀರಾ? ನನ್ನ ರೆಸಿಪಿ ನೋಡಿ ಅಲ್ಲ, ಬನ್ನಿ ತೋರಿಸ್ತೀನಿ. ಕುಕ್ಕರ್ ನಾನು ಹೀಟ್ ಮಾಡಕ್ ಇಟ್ಟಿದ್ದೀನಿ. ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ. 3 ಟೈಮ್ಸ್ ನಾನು ಅಕ್ಕಿನ ವಾಶ್ ಮಾಡ್ಕೊಂಡಿದ್ದೀನಿ.
ಇವಾಗ ನಾನು ಚಕ್ಕೆ, ಲವಂಗ, ಸ್ಟಾರ್ ಮೊಗ್ಗು ಹಾಕೊಂಡಿದ್ದೀನಿ. ಹಾಗೆ 1.5 ಕಟ್ ಮಾಡ್ಕೊಂಡಿರೋ ಆನಿಯನ್ ಸಹ ಹಾಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ, ತುಂಬಾ ಬ್ರೌನ್ ಕಲರ್ ಆಗೋ ಥರ ಫ್ರೈ ಮಾಡಕ್ ಹೋಗ್ಬೇಡಿ. ಹಾಗೆ ಸ್ವಲ್ಪ ಪುದೀನ ಹಾಕೊತಾ ಇದ್ದೀನಿ. ಎಗ್ ಬಿರಿಯಾನಿ ತುಂಬಾ ಚೆನ್ನಾಗಿರುತ್ತೆ, ಪುದೀನ ಹಾಕೊಳ್ಳಿ. ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು ನೀವು. ತುಂಬಾ ಚೆನ್ನಾಗಿ ಫ್ರೈ ಮಾಡಿ, ತುಂಬಾ ಬ್ರೌನ್ ಕಲರ್ ತರ ಹಾಕಿ ಫ್ರೈ ಮಾಡಕ್ ಹೋಗ್ಬೇಡಿ, ಮೀಡಿಯಂ ಆಗಿ ಬಂದ್ರೆ ಸಾಕು. ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕೊತಾ ಇದ್ದೀನಿ. ಹಾಫ್ ಸ್ಪೂನ್ ಇದ್ರೆ ಸಾಕು. ಚೆನ್ನಾಗಿ ಫ್ರೈ ಮಾಡಿ. ಇವಾಗ ನಾನು ಟೊಮ್ಯಾಟೊ ಹಾಕೊತಾ ಇದ್ದೀನಿ. 1 ಟೊಮೆಟೊ ಹಾಕೊತಾ ಇದ್ದೀನಿ. ನೀವು ರುಬ್ಕೊಂಡು ಹಾಕೋಬಹುದು ಟೊಮ್ಯಾಟೊ. ಚೆನ್ನಾಗಿ ಫ್ರೈ ಮಾಡಿ ಒಂದು 2 ಮಿನಿಟ್ಸ್ ಫ್ರೈ ಮಾಡೋಕ್ ಹಾಗೆ ಬಿಡಿ. ಚೆನ್ನಾಗಿ ಕುದೀತಾ ಇದೆ. ಸೊ ನಾನಿವಾಗ 1 ಸ್ಪೂನ್ ಅಷ್ಟು ಉಪ್ಪು ಹಾಕೊತಾ ಇದ್ದೀನಿ. ಹಾಗೆ ಹಾಫ್ ಸ್ಪೂನ್ ಅಷ್ಟು ನಾನು ಖಾರ ಪುಡಿ ಹಾಕೊತಾ ಇದ್ದೀನಿ, ಚಿಲ್ಲಿ ಪೌಡರ್. ಹಾಗೆ ಹಾಫ್ ಸ್ಪೂನ್ ಧನಿಯಾ ಪೌಡರ್ ಸಹ ಹಾಕೊತಾ ಇದ್ದೀನಿ. ಹಾಗೆ ನಾನು ಎಗ್ ಮಸಾಲ ಪೌಡರ್ ಸಹ ಹಾಕೊತಾ ಇದ್ದೀನಿ. ನಿಮ್ಗೆ ಎಗ್ ಮಸಾಲ ಪೌಡರ್ ಬೇಡ ಅಂದ್ರೆ ನೀವು ಗರಂ ಮಸಾಲ ಪೌಡರ್ ಹಾಕೋಬಹುದು, ಅದು ಸಹ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ 2 ಮಿನಿಟ್ಸ್ ಹಾಗೆ ಬಿಡಿ. ಸಖತ್ತಾಗಿ ಎಗ್ ಬಿರಿಯಾನಿ ಸ್ಮೆಲ್ ಬರ್ತಾ ಇದೆ, ನೀವು ಟ್ರೈ ಮಾಡಿ. ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇವಾಗ ನಾನು 1 ಮೊಟ್ಟೆ ಹಾಕ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಇವಾಗ ಹಾಕಿದ್ರೆ ನಾವು ತಿನ್ನುವಾಗ ಸ್ವಲ್ಪ ಮೊಟ್ಟೆ ಸಿಗುತ್ತೆ, ಸೊ ಚೆನ್ನಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ನಿಮಗೆ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ಇವಾಗ ನಾನು 3 ಬಾಯ್ಲ್ಡ್ ಎಗ್ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ, ಮೊಟ್ಟೆಗೆ ಮಸಾಲ ಹೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. 5 ಮಿನಿಟ್ಸ್ ಹಾಗೆ ಬಿಡಿ, ತುಂಬಾ ಕುದಿಸ್ಬೇಡಿ, ಲೈಟಾಗಿ ಫ್ರೈ ಮಾಡಿದ್ರೆ ಸಾಕು. ಇವಾಗ ನಾನು 2.5 ಕಪ್ ವಾಟರ್ ಹಾಕ್ತಾ ಇದ್ದೀನಿ. ನಾನು 1.5 ಕಪ್ ಅಕ್ಕಿ ತಗೊಂಡಿದ್ದೆ, ರೈಸ್ ತಗೊಂಡಿದ್ದೆ. ಸೊ ಚೆನ್ನಾಗಿ ಫ್ರೈ ಮಾಡಿ. ಎಗ್ ಬಿರಿಯಾನಿಗೆ ಮೊಸರು ಬಜ್ಜಿ ಸಖತ್ತಾಗಿ ಟೇಸ್ಟ್ ಆಗಿರುತ್ತೆ, ನೀವು ಟ್ರೈ ಮಾಡಿ.
ನೋಡಿ, ಚೆನ್ನಾಗಿ ಕುದೀತಾ ಇದೆ. ನಾನಿವಾಗ ಲೆಮನ್ ಹಾಕ್ತೀನಿ, ನಿಂಬೆಹಣ್ಣು ರಸ ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ ಎಗ್ ಬಿರಿಯಾನಿಗೆ. ತುಂಬ ಏನು ಹಾಕಕ್ ಹೋಗ್ಬಿಡಿ, ಲೈಟಾಗಿ ಹಾಕಿದ್ರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಯಕ್ ಬಿಡಿ. ಚೆನ್ನಾಗಿ ಕುದೀತಾ ಇದೆ. ನಾನಿವಾಗ ಅಕ್ಕಿ ಹಾಕ್ತಾ ಇದ್ದೀನಿ. ಇವಾಗ ನಾನು ಕೊತ್ತಂಬರಿ ತಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕೊತ್ತಂಬರಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಕೊತ್ತಂಬರಿ ಹಾಕೊಂತೀನಿ ಲಾಸ್ಟಲ್ಲಿ. ಚೆನ್ನಾಗಿ ಫ್ರೈ ಮಾಡಿ. ಹಾಗೆ ನಾನು ಕುಕ್ಕರ್ 2 ವಿಷಲ್ ಹಾಕೋಕ್ ಬಿಡ್ತೀನಿ. ಫೈನಲಿ ಎಗ್ ಬಿರಿಯಾನಿ ರೆಡಿ ಆಯಿತು. I hope ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೂಪರ್ ಆಗಿದೆ ಎಗ್ ಬಿರಿಯಾನಿ, ಟೇಸ್ಟ್ ಆಗಿದೆ. ಕಮೆಂಟ್ ಸೆಕ್ಷನ್ ಬೇಗ ಬೇಗ ಹೇಗೆ ಬಂತು ಅಂತ ತಿಳಿಸಿ. ಆ್ಯಂಡ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.